ಸ್ನೇಹಿತರೆ ನಮಸ್ಕಾರ. ಇವತ್ತು ಸಂಕಷ್ಟಹರ ಚತುರ್ಥಿ ಎನ್ನುವಂಥ ವ್ರತ ಎನ್ನುವಂಥದ್ದನ್ನು ಯಾವ ರೀತಿಯಾಗಿ ಆಚರಣೆ ಮಾಡಬೇಕು ಅನ್ನುವಂಥದ್ದು ವಿಚಾರವನ್ನು ನಾವು ತಿಳ್ಕೊಳ್ಳೋಣ. ನೀವಿನ್ನು ಮೊದಲನೇ ಬಾರಿಗೆ ನಮ್ಮ ಚಾನಲ್ ಎನ್ನುವಂಥದ್ದನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕಲಿಯುಗದಲ್ಲಿ ಜನರು ನಾನಾ ವಿಧವಾದ ಕಷ್ಟಗಳಿಂದ ಬಳಲ್ತಾ ಇರ್ತಾರೆ. ಎಲ್ಲರೂ ಕೂಡ ನನ್ನ ಒಂದು ಸಮಸ್ಯೆಗೆ ಒಂದು ಪರಿಹಾರ ಎನ್ನುವಂಥದ್ದನ್ನು ಕಂಡುಕೊಳ್ಬೇಕು ಅಂತೇಳಿ ಚಿಂತನೆ ಎನ್ನುವಂಥದ್ದನ್ನು ಮಾಡ್ತಾ ಇರ್ತಾರೆ. ಅದಕ್ಕೆ ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂತ ಕೇಳಿದ್ರೆ, ಶ್ರುತಿ ಸ್ಮೃತಿ ಪುರಾಣಗಳನ್ನೆಲ್ಲ ತಿಳ್ಕೊಂಡು ಜೀವನ ಎನ್ನುವಂಥದ್ದನ್ನು ಮಾಡಬೇಕು ಅಂತ ಹೇಳ್ತಾರೆ. ಅದು ಸಾಧ್ಯ ಆಗದೇ ಇದ್ದರೆ ಅದು ಸಾಧ್ಯ ಆಗದೇ ಇದ್ದರೆ ಪುರಾಣಗಳಲ್ಲಿ ನಮಗೆ ಅನೇಕ ರೀತಿಯ ವ್ರತಗಳನ್ನು ತಿಳಿಸ್ತಾ ಬಂದಿದ್ದಾರೆ. ಆದರೆ ಪಾಲನೆ ಮಾಡುವಂಥದ್ದು ನಾವು ಕೆಲವೇ ಕೆಲವು ವ್ರತಗಳನ್ನು ಮಾತ್ರ. ಅವುಗಳಲ್ಲಿ ಸಂಕಷ್ಟಹರ ಚತುರ್ಥಿ ವ್ರತವು ಕೂಡ ಒಂದು. ಸಂಕಷ್ಟಹರ ಚತುರ್ಥಿ ವ್ರತ ಕೂಡ ಒಂದು ಅನ್ನುವಂಥದ್ದನ್ನು ನಾವು ತಿಳ್ಕೊಂಡಿದ್ದಾಯ್ತು. ಇನ್ನು ಈ ವ್ರತವನ್ನ ಎಷ್ಟು ಕಾಲ, ಎಷ್ಟು ವರ್ಷಗಳ ಕಾಲ ಆಚರಿಸಬೇಕು ಅಂತ ಹೇಳಿದ್ರೆ, ಕನಿಷ್ಠ ನಾಲ್ಕು ವರ್ಷವನ್ನಾದರೂ ಆಚರಿಸಲೇಬೇಕು. ಯಾಕಂತ ಕೇಳಿದ್ರೆ, ಒಂದು ವರ್ಷಕ್ಕೆ ತಿಂಗಳಿಗೆ ಒಂದರಂತೆ ಹನ್ನೆರಡು ಸಂಕಷ್ಟಿ ಎನ್ನುವಂಥದ್ದು ಬರ್ತದೆ. ಅದೇ ರೀತಿಯಾಗಿ ನಾಲ್ಕು ವರ್ಷ ಆಚರಣೆ ಮಾಡಿದರೆ ನಲವತ್ತೆಂಟು ಸಂಕಷ್ಟಿ ಎನ್ನುವಂಥದ್ದು ಆಗ್ತದೆ. ಅಂದರೆ ನಲವತ್ತೆಂಟು ಹೇಳಿ ಹೇಳಿದರೆ ಒಂದು ಮಂಡಲ ಅಂತ, ಅಥವಾ ಅದಕ್ಕೆ ನಾಲ್ಕು ಪಟ್ಟು ಅಂದರೆ ಹದಿನಾರು ವರ್ಷ ವ್ರತವನ್ನು ಆಚರಿಸಬೇಕು. ನಂತರ ಉದ್ಯಾಪನಾ ವ್ರತ ಎನ್ನುವಂಥದ್ದನ್ನು ಕೂಡ ಮಾಡಬೇಕು ಅಂತ ಹೇಳ್ತಾರೆ. ಆ ಉದ್ಯಾಪನಾ ವ್ರತದ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಈ ವಿನಾಯಕನಿಗೆ ನಾಯಕರೇ ಇಲ್ಲ. ಯಾಕೆಂದ್ರೆ ಇವನೇ ಶಿವನ ಪ್ರಮಥಗಣಗಳಿಗೆ ಅಧಿಪತಿಯಾಗಿದ್ದಾನೆ. ಈ ಕಾರಣದಿಂದಲೇ ಇವನನ್ನ ಗಣನಾಥ ಅಥವಾ ಗಣಪತಿ ಎಂದು ಕರೆಯುತ್ತಾರೆ. ಅದೇ ಕಾರಣಕ್ಕೆ ಗಣಪತಿಯ ಆರಾಧನೆಗೆ ಸರ್ವಶ್ರೇಷ್ಠವಾದಂತಹ ದಿನ ಕೂಡ ಇದೇ ಆಗಿದೆ, ಸಂಕಷ್ಟಹರ ಚತುರ್ಥಿ ದಿನ. ಅವ ಕರ್ತಾರಂ ಅವ ದರ್ತಾರಂ ಅಂತ ಹೇಳ್ತಾರೆ. ಅಂದ್ರೆ ಅವನನ್ನ ಆರಾಧಿಸದೇ ಇದ್ದರೆ, ಪೂಜಿಸದೇ ಇದ್ದರೆ ವಿಘ್ನವನ್ನ ಉಂಟು ಮಾಡುತ್ತಾನೆ. ಹಾಗೆ ಪೂಜಿಸಿದಾಗ ವಿಘ್ನವನ್ನ ದೂರ ಮಾಡ್ತಾನೆ. ಇದು ಮಹಾಗಣಪತಿಯಲ್ಲಿರುವ ವಿಶೇಷತೆ. ಅಂದ್ರೆ ಸುಮುಖನೂ ಹೌದು, ದುರ್ಮುಖನೂ ಹೌದು ಅಂತ. ಅದರಿಂದಲೇ ಎಡಮುರಿ ಗಣಪತಿ ಮತ್ತು ಬಲಮುರಿ ಗಣಪತಿ ಎಂದು ಕೂಡ ಹೇಳ್ತಾರೆ.
ಅದಕ್ಕಾಗಿಯೇ ಗಣಪತಿಯು ಸದಾ ಸಂತುಷ್ಟನಾಗಿಯೇ ಇರಬೇಕು. ಹಾಗೆ ಆಗಬೇಕು ಅಂದರೆ ನಾವು ಅವರನ್ನ ಆರಾಧಿಸ್ತಾ ಇರಬೇಕು. ಅಂದರೆ ಮಾತ್ರ ನಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೂಡ ಸುಗಮವಾಗಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾವೇನು ಮಾಡಬೇಕು ಅಂತ ಕೇಳಿದರೆ, ಪ್ರತಿ ತಿಂಗಳಲ್ಲಿ ಎರಡು ಚತುರ್ಥಿಗಳು ಬರ್ತದೆ. ಒಂದು ಅಮಾವಾಸ್ಯೆಯ ನಂತರದ ಚತುರ್ಥಿ, ಮತ್ತೊಂದು ಪೌರ್ಣಿಮೆ ಹುಣ್ಣಿಮೆಯ ನಂತರದ ಮೂರು ಅಥವಾ ನಾಲ್ಕನೇ ದಿವಸ ಬರುವಂತಹ ಚತುರ್ಥಿ. ಈ ಹುಣ್ಣಿಮೆಯ ನಂತರ ಬರುವಂತಹ ಚತುರ್ಥಿಯನ್ನ ಸಂಕಷ್ಟಹರ ಚತುರ್ಥಿ ಅಂತ ಹೇಳ್ತಾರೆ. ಈ ದಿನ ನಾವು ಗಣಪತಿಯನ್ನ ಆರಾಧಿಸಬೇಕು. ಅದು ಹೇಗೆ ಅಂತ ಕೇಳಿದ್ರೆ, ನಾನು ಸ್ನಾನವನ್ನ ಮಾಡಿ ಶುಚಿರ್ಭೂತರಾಗಿ ದೇವರಿಗೆ ಎರಡು ತುಪ್ಪದ ದೀಪವನ್ನು ಹಚ್ಚಿ ನಾನು ಇಂದು ಈ ವ್ರತವನ್ನು ಆಚರಿಸುತ್ತೇನೆ ಎಂದು ಪ್ರಾರ್ಥನೆ ಎನ್ನುವಂಥದ್ದನ್ನು ಮಾಡಿ ವ್ರತವನ್ನ ಪ್ರಾರಂಭಿಸಬೇಕು. ವ್ರತ ಅಂತ ಹೇಳಿದ್ರೆ ನಿಯಮ ಅಂತ ಅರ್ಥ. ಮತ್ತು ನಾವು ಸಂತುಷ್ಟ ಮನಸ್ಸಿನಿಂದ ಇರಬೇಕು ಅಂದ್ರೆ ನಾವು ನಿರಾಹಾರವಾಗಿ ಇರಬೇಕು. ಅಶಕ್ತರಾದರೆ ಹಾಲು ಹಣ್ಣುಗಳನ್ನ ಸೇವಿಸಬಹುದು. ನಂತರ ಗಣಪತಿ ಉಪನಿಷತ್ತಿನಲ್ಲಿ ಹೇಳ್ತಾರೆ ಏನಂತ ಕೇಳಿದ್ರೆ, ರಕ್ತಗಂಧಾನುಲಿಪ್ತಾಂಗಂ ರಕ್ತಪುಷ್ಪೈ ಸುಪೂಜಿತಂ ಅಂತ ಹೇಳುತ್ತಾರೆ. ಅಂದ್ರೆ ಕೆಲವು ಹೂವುಗಳು ಅಂದ್ರೆ ಕೆಂಪು ದಾಸವಾಳ ಹೂವ ಗಣಪತಿಗೆ ತುಂಬಾ ಪ್ರಿಯವಾದದ್ದು. ಕೆಂಪು ಹೂವು ಅನ್ನುವಂಥದ್ದು ಗಣಪತಿಗೆ ತುಂಬಾ ಪ್ರಿಯವಾದದ್ದು ಮತ್ತು ಗರಿಕೆ ಕೂಡ ತುಂಬಾ ಪ್ರಿಯವಾದದ್ದು. ಸಾಧ್ಯವಾದಷ್ಟು ಸಂಪಾದಿಸಬೇಕು. ನಂತರ ಪ್ರದೋಷದ ಕಾಲದಲ್ಲಿ ಪುನಃ ಸ್ನಾನವನ್ನು ಮಾಡಬೇಕು. ಕಲಶವನ್ನು ಇಟ್ಟು ಪೂಜಿಸುವವರು ಪೂಜಿಸಬಹುದು. ಇನ್ನು ಬಿಂಬಗಳಲ್ಲಿ ಅಂದ್ರೆ ವಿಗ್ರಹಗಳಲ್ಲಿ ಪೂಜಿಸುವಂಥವರು ವಿಗ್ರಹಗಳಲ್ಲಿ ಕೂಡ ಪೂಜೆ ಎನ್ನುವಂಥದ್ದನ್ನ ಮಾಡಬಹುದು. ಗಣಪತಿ ಅಥರ್ವ ಶೀರ್ಷದಿಂದ ಅಭಿಷೇಕ ಎನ್ನುವಂಥದ್ದನ್ನ ಮಾಡಬಹುದು ಅಥವಾ ಮಾಡಿಸಬಹುದು. ಷೋಡಶ ಉಪಚಾರಗಳಿಂದ ಪೂಜಿಸಬೇಕು. ಷೋಡಶೋಪಚಾರಗಳಿಂದ ಪೂಜೆ ಎನ್ನುವಂಥದ್ದನ್ನ ಮಾಡಿ ದೂರ್ವಾಪ್ರಿಯನಾದ ವಿನಾಯಕನಿಗೆ ಸಹಸ್ರನಾಮ, ಅಷ್ಟೋತ್ತರ ಅಥವಾ ಇಪ್ಪತ್ತೊಂದು ನಾಮಗಳಿಂದ ದೂರ್ವೆಯನ್ನ ಸಲ್ಲಿಸಬೇಕು. ಯಾಕೆಂದರೆ ದೂರ್ವೆಯ ವಿಶೇಷತೆ ಅಂದರೆ ನಾವು ಯಾವ ಜಾಗದಲ್ಲಿ ಕತ್ತರಿಸುತ್ತೇವೋ ಪುನಃ ಅದೇ ಜಾಗದಲ್ಲಿ ಅದು ಚಿಗುರುತ್ತದೆ. ಅದೇ ರೀತಿ ನಮಗೆ ಸಂಕಷ್ಟಗಳು ಬಂದಾಗ ನಾವು ಬಾಡಿ ಹೋಗಿರ್ತೇವೆ, ಪುನಃ ಚಿಗುರುವಂತೆ ಆಗಬೇಕು. ಹಾಗಾಗಬೇಕು ಅಂತಂದ್ರೆ ದುರ್ವಾಪ್ರಿಯನಿಗೆ ದೂರ್ವೆಯನ್ನ ನಾವು ಅರ್ಪಿಸಬೇಕು. ಅದರಿಂದ ನಮ್ಮ ಜೀವನದಲ್ಲಿ ಸಂತೋಷದ ಚಿಗುರುವಿಕೆ ಎನ್ನುವಂಥದ್ದು ಹೆಚ್ಚಾಗ್ತದೆ.
ಅಂತ ಅರ್ಥ. ನಂತರ ದೊಡ್ಡ ಹೊಟ್ಟೆಯವನಾಗಿರುವುದರಿಂದ ಲಂಬೋದರನಿಗೆ ಅಂದ್ರೆ ನೈವೇದ್ಯ ಪ್ರಿಯ ಅಂತಲೂ ಕೂಡ ಕರೀತಾರೆ ಅವನಿಗೆ. ಅದೇ ಕಾರಣಕ್ಕೆ ಪುರಾಣಗಳಲ್ಲಿ ಇಪ್ಪತ್ತೊಂದು ಬಗೆಯ ಕಜ್ಜಾಯಗಳನ್ನ ಮಾಡಿ ಅರ್ಪಿಸಿ ಅಂತೇಳಿ ಹೇಳ್ತಾರೆ. ಅದು ಸಾಧ್ಯವಾಗದಿದ್ದರೆ ಅವನಿಗೆ ಅತ್ಯಂತ ಪ್ರಿಯವಾದ ಮೋದಕ, ಕರ್ಜಿಕಾಯಿ, ಕಡಲೆ ಅಥವಾ ಕಡಲೆಯಿಂದ ಮಾಡಿದ ಪಂಚಕಜ್ಜಾಯ ಫಲಗಳನ್ನ ನೈವೇದ್ಯವನ್ನ ಮಾಡಿ ಕಥಾಶ್ರವಣ ಎನ್ನುವಂಥದ್ದನ್ನ ಮಾಡಬೇಕು ಅಂತ ಹೇಳ್ತಾರೆ. ಕತೆ ಎನ್ನುವಂಥದ್ದನ್ನ ಕೂಡ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಸಿಕೊಡ್ತೇನೆ. ಕಥಾಶ್ರವಣ ಎನ್ನುವಂಥದ್ದನ್ನ ಮಾಡಬೇಕು ಅಥವಾ ಕೇಳಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಆ ಕಥೆಯನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇವತ್ತಿನ ದಿವಸ ಸಮಯದ ಅಭಾವ ಇರೋದ್ರಿಂದ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಂತರ ಪ್ರಾರ್ಥನೆ ಎನ್ನುವಂಥದ್ದನ್ನ ಮಾಡಿ, ಮಂಗಳಾರತಿ ಎನ್ನುವಂಥದ್ದನ್ನ ಮಾಡಿ ಪ್ರಾರ್ಥನೆ ಎನ್ನುವಂಥದ್ದನ್ನ ಮಾಡಬೇಕು. ಏನಂತ ಕೇಳಿದ್ರೆ, ಪ್ರಣಮ್ಯ ಶಿರಸಾದೇವಂ ಗೌರೀಪುತ್ರಂ ವಿನಾಯಕಂ ಅನ್ನುವಂಥ ಒಂದು ಶ್ಲೋಕ ಎನ್ನುವಂಥದ್ದಿದೆ. ಆ ಶ್ಲೋಕವನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ದಯವಿಟ್ಟು ಕೂಡ ಎಲ್ಲರೂ ಕೂಡ ನೋಡ್ಕೊಳ್ಳಿ, ತಗೊಳ್ಳಿ. ಕೊನೆಯದಾಗಿ ನಾವು ಪ್ರಾರ್ಥಿಸಿಕೊಳ್ಳುವಂಥದ್ದು, ನಮಗೆ ಸಿದ್ಧಿಯನ್ನು ಕೊಡು, ಒಳ್ಳೆಯ ಬುದ್ಧಿ ಎನ್ನುವಂಥದ್ದನ್ನು ಕೊಡು, ಸಕಲ ಸಂಕಷ್ಟಗಳಿಂದ ನಮ್ಮನ್ನ ದೂರ ಮಾಡು ಅಂತೇಳಿ ನಾವು ಪ್ರಾರ್ಥನೆ ಎನ್ನುವಂಥದ್ದನ್ನ ಮಾಡಬೇಕು. ನಂತರ ಚಂದ್ರೋದಯದ ಸಮಯವನ್ನು ನೋಡಿಕೊಂಡು ಚಂದ್ರೋದಯ ಆದ ನಂತರ ಅರ್ಘ್ಯವನ್ನ ಕೊಡುವಂತಹ ಪದ್ಧತಿ ಇದ್ದರೆ ಕೊಡ್ಬೋದು, ಅಥವಾ ಚಂದ್ರನ ದರ್ಶನ ಎನ್ನುವಂಥದ್ದನ್ನ ಮಾಡಿಕೊಳ್ಳಿ. ಚಂದ್ರೋದಯ ಆದ ನಂತರ ಈ ವ್ರತವನ್ನ ಧಾರಣ ಮಾಡುವುದು ಅಂದ್ರೆ ಮುಗಿಸುವಂಥದ್ದು ಒಂದು ಪದ್ಧತಿ ಎನ್ನುವಂಥದ್ದಿದೆ. ಯಾವಾತನು ವಿಧಿವಿಧಾನಪೂರ್ವಕವಾಗಿ ಈ ವ್ರತ ಎನ್ನುವಂಥದ್ದನ್ನ ಆಚರಣೆ ಎನ್ನುವಂಥದ್ದನ್ನ ಮಾಡ್ತಾನೋ ಕಲಿಯುಗದಲ್ಲಿ ಅನೇಕ ಸಂಕಟಗಳಿಂದ ನಾವು ಪಾರಾಗ್ತಕ್ಕಂಥದ್ರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಂಶಯ ಎನ್ನುವಂಥದ್ದಿಲ್ಲ ಅಂತೇಳಿ ಪುರಾಣದಲ್ಲೇ ಉಲ್ಲೇಖಿಸಿದ್ದಾರೆ. ಇನ್ನು ನಿಮಗೇನಾದರೂ ಗೊಂದಲಗಳಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ನಾವು ಕೊಟ್ಟಿರುವಂಥ ಮಾಹಿತಿ ಎನ್ನುವಂಥದ್ದು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಎನ್ನುವಂಥದ್ದನ್ನು ಒದಗಿಸುವಂತಹ ಪ್ರಯತ್ನ ಎನ್ನುವಂಥದ್ದನ್ನು ಮಾಡ್ತೇವೆ. ಧನ್ಯವಾದಗಳು, ನಮಸ್ಕಾರ.